ಕಬ್ಬಿನ ದರ ನಿಗದಿಗೆ ಆಗ್ರಹಿಸಿ ಬೆಳಗಾವಿಯಲ್ಲಿ ನಡೀತಾ ಇರುವಂತಹ ಹೋರಾಟ ಆರನೇ ದಿನಕ್ಕೆ ಕಾಲಿಟ್ಟಿದೆ. ಕಬ್ಬು ಬೆಳೆಗಾರರ ಅಹೋರಾತ್ರಿ ಹೋರಾಟ. ಕಬ್ಬು ನುರಿಸುವ ಹಂಗಾಮು ಆರಂಭವಾದರೂ ಕೂಡ ದರ ಮಾತ್ರ ಇನ್ನೂ ನಿಗದಿ ಆಗಿಲ್ಲ. ಹೀಗಾಗಿ ಕಬ್ಬು ಬೆಳೆಗಾರರು ಹೋರಾಟವನ್ನ ಮುಂದುವರಿಸಿದ್ದಾರೆ. ಆರನೇ ದಿನ ಇದು. ಅಹೋರಾತ್ರಿ ಧರಣಿ ಮಾಡ್ತಾ ಇರುವಂತಹ ಬೆಳಗಾವಿ ಜಿಲ್ಲೆಯ ಕಬ್ಬು ಬೆಳೆಗಾರರು ಗುರ್ಲಾಪುರ ಕ್ರಾಸ್ ಬಳಿ ರಾಜ್ಯ ಹೆದ್ದಾರಿಯನ್ನ ತಡೆದು ಅಹೋರಾತ್ರಿ ಧರಣಿಯನ್ನ ಮಾಡ್ತಿದ್ದಾರೆ. ಪ್ರತಿ ಟನ್ ಕಬ್ಬಿಗೆ ಮೂರುವರೆ ಸಾವಿರ ನಿಗದಿ ಮಾಡಬೇಕು ಅಂತ ಬೆಳೆಗಾರರು ಪಟ್ಟು ಹಿಡಿದಿದ್ದಾರೆ. ಸಕ್ಕರೆ ಕಾರ್ಖಾನೆಗಳಿಂದ ಮೂರ್ ಸಾವಿರದ ಇನ್ನೂರು ರೂಪಾಯಿ ಕೊಡಿಸೋದಕ್ಕೆ ಒಪ್ಪಿಸಿದ್ದಾರೆ ಡಿಸಿ. ಆದ್ರೆ ಮೂರುವರೆ ಸಾವಿರ ರೂಪಾಯಿ ಕೊಡುವಂತೆ ಅನ್ನದಾತರು ಪಟ್ಟು ಹಿಡಿದಿದ್ದಾರೆ. ಹೆದ್ದಾರಿ ತಡೆಯಿಂದ ಬೆಳಗಾವಿ, ಬಾಗಲಕೋಟೆ, ವಿಜಯಪುರ ಸಂಪರ್ಕ ಸ್ಥಗಿತ. ನೋಡಿ ಯಾವ ಮಟ್ಟದಲ್ಲಿ ರೈತರು ಸೇರಿದ್ದಾರೆ, ನೀವು ವಿಜುವಲ್ಸ್ ಅಲ್ಲಿ ಗಮನಿಸ್ತಾ ಇದ್ದೀರಿ. ಈ ವಿಜಯಪುರ ಇರ್ಬೋದು, ಬೆಳಗಾವಿ ಇರ್ಬೋದು, ಬಾಗಲಕೋಟೆ ಇಲ್ಲಿ ಹೋಗ್ಬೇಕು ಅಂತ ಅಂದ್ರೆ ರಸ್ತೆ ಸಂಪರ್ಕ ಕಡಿತ ಆಗಿತ್ತು. ಕಾರಣ ರಾಜ್ಯ ಹೆದ್ದಾರಿಯನ್ನ ತಡೆದು ಇಲ್ಲಿ ಪ್ರತಿಭಟನೆ ಹೋರಾಟ ಮಾಡ್ತಿದ್ದಾರೆ ರೈತರು. ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ ಬಳಿ ನಡೀತಾ ಇರುವಂತ ಅಹೋರಾತ್ರಿ ಧರಣಿ ಹೋರಾಟ ಇದು. ಸರ್ಕಾರ ಸ್ಪಂದಿಸಬೇಕು ಅನ್ನುವಂಥ ಕಾರಣಕ್ಕೆ ಜಿಲ್ಲಾಡಳಿತ ಮೂರುವರೆ ಸಾವಿರ ರೂಪಾಯಿಯನ್ನ ನಿಗದಿ ಮಾಡಬೇಕು ಅಂತೇಳಿ ಕಬ್ಬು ಬೆಳೆಗಾರರು ಆಗ್ರಹಿಸ್ತಾ ಇದ್ದಾರೆ. ಹೋರಾಟಕ್ಕೆ ಮಣಿಬೇಕು ಅಂತ. ಇವತ್ತು ಕಬ್ಬು ಬೆಳೆಗಾರರ ಹೋರ ಹೋರಾಟದಲ್ಲಿ ವಿಜಯೇಂದ್ರ ಅವರು ಕೂಡ ಭಾಗಿಯಾಗ್ತಾ ಇದ್ದಾರೆ. ಬಿಜೆಪಿಯ ರಾಜ್ಯಾಧ್ಯಕ್ಷ ಆಗಿರುವಂತಹ ವಿಜಯೇಂದ್ರ ಅವರು ಭಾಗಿಯಾಗ್ತಾರೆ. ಬೆಳಗಾವಿ ಸಾಂಬ್ರಾ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ್ದಾರೆ. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಗುರ್ಲಾಪುರ ಕ್ರಾಸ್ನ ಹೋರಾಟಕ್ಕೆ, ಆ ಹೋರಾಟ ನಡೀತಾ ಇರುವಂತಹ ಜಾಗಕ್ಕೆ ಭೇಟಿ ನೀಡ್ತಾರೆ. ಅವರು ಕೂಡ ಭಾಗಿಯಾಗ್ತಾರೆ. ಅಲ್ಲಿನ ಶಾಸಕರು ಕೂಡ ಮೊನ್ನೆ ಭಾಗಿಯಾಗಿದ್ರು ಈ ಹೋರಾಟದಲ್ಲಿ. ಹೀಗೆ ಕೆಲವರು ರಾಜಕಾರಣಿಗಳು ಹೋರಾಟದಲ್ಲಿ ಭಾಗಿಯಾಗೋದ್ರ ಮೂಲಕ ರೈತರ ಪರವಾಗಿ ನಿಲ್ತಾ ಇದ್ದಾರೆ. ಆದರೆ ಮೂರುವರೆ ಸಾವಿರ ನಿಗದಿ ಮಾಡಬೇಕು ಅನ್ನುವಂಥ ರೈತರ ಹೋರಾಟ ಏನಿದೆ ಅದಕ್ಕೆ ಪ್ರತಿಫಲ ಸಿಗುತ್ತಾ ಅಂತ. ಯಾಕೆಂದ್ರೆ ಕಷ್ಟಪಟ್ಟು ಕಬ್ಬನ್ನ ಬೆಳೆದಿರ್ತಾರೆ. ಆ ಕಬ್ಬು ಅರೆಯುವಂಥ ಪ್ರಕ್ರಿಯೆ ಕೂಡ ಈಗಾಗಲೇ ಶುರುವಾಗಿದೆ ಕಾರ್ಖಾನೆಯಲ್ಲಿ. ಆದ್ರೆ ದರವನ್ನ ಮಾತ್ರ ನಿಗದಿಪಡಿಸ್ತಾ ಇಲ್ಲ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಒಂದು ಟನ್ಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ನಿಗದಿ ಮಾಡಬೇಕು ಅನ್ನೋದು ರೈತರ ಮನವಿ. ಆ ಮನವಿಯನ್ನ ಇವರು ಪುರಸ್ಕಾರ ಮಾಡಲಿಲ್ಲ. ಹೀಗಾಗಿ ಈಗ ಹೋರಾಟಕ್ಕಿಳಿದಿರೋದು. ಗುರ್ಲಾಪುರ ಕ್ರಾಸ್ನಲ್ಲಿ ನಡೀತಾ ಇರುವಂತ ಬಹುದೊಡ್ಡ ಹೋರಾಟ ಇದು. ಬಹಳ ಸಂಖ್ಯೆಯಲ್ಲಿ ರೈತರು ಸೇರಿ ಹೋರಾಟವನ್ನ ಮುಂದುವರಿಸ್ತಾ ಇದ್ದಾರೆ. ಇದು ಅಹೋರಾತ್ರಿ ಧರಣಿ ಆರನೇ ದಿನಕ್ಕೆ ಕಾಲಿಟ್ಟಿದೆ. ಇವತ್ತಿಗೆ ಆರು ದಿನ ಆಯ್ತು ಇವರು ಹೋರಾಟವನ್ನ ಶುರು ಮಾಡಿ. ಇವತ್ತಿನ ದಿನ ಬಿಜೆಪಿಯ ರಾಜ್ಯಾಧ್ಯಕ್ಷ ಆಗಿರುವಂತ ಬಿ ವೈ ವಿಜಯೇಂದ್ರ ಅವರು ಕೂಡ ಈ ಹೋರಾಟದಲ್ಲಿ ಭಾಗಿಯಾಗ್ತಾರೆ. ಈಗಾಗಲೇ ಅವರು ಆಗಮಿಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಬೆಳಗಾವಿಯ ಸಾಂಬ್ರಾ ವಿಮಾನ ನಿಲ್ದಾಣಕ್ಕೆ ಬಂದು ಇಳಿದಿದ್ದಾರೆ. ಹನ್ನೊಂದು ಮೂವತ್ತರಷ್ಟೊತ್ತಿಗೆ ಗುರ್ಲಾಪುರ ಕ್ರಾಸ್ನ ರೀಚ್ ಆಗ್ತಾರೆ. ಅಲ್ಲಿ ಹೋರಾಟದಲ್ಲಿ ಅವರು ಕೂಡ ಭಾಗಿಯಾಗ್ತಾರೆ. ಬಟ್ ರಾಜಕಾರಣಿಗಳು ಹೋಗ್ಬಹುದು, ಪ್ರತಿಭಟನೆ ಹೋರಾಟದಲ್ಲಿ ಭಾಗಿಯಾಗಬಹುದು, ಅದರಿಂದ ರೈತರಿಗೆ ಲಾಭ ಆದ್ರೆ ಓಕೆ. ಬರೀ ಗುರ್ತಿಸ್ಕೊಳ್ಳೋದಕ್ಕೆ ಅಂತ ಹೋದ್ರೆ, ನಾವು ಪ್ರತಿಭಟನೆಯಲ್ಲಿ ಇದ್ವಿ, ರೈತರ ಪರ ನಿಂತ್ವಿ ಅಂದ್ರೆ ಪ್ರಯೋಜನ ಇಲ್ಲ. ಅಲ್ಲಿ ಹೋಗಿದ್ದಕ್ಕೆ ಅಟ್ಲೀಸ್ಟ್ ಒಂದು ರೈತರಿಗೆ ಲಾಭ ಆಗ್ಬೇಕು. ಬಂದಿದ್ರಪ್ಪ ಹೌದು, ಇವರಿಂದಾಗಿ ಸರ್ಕಾರದವ್ರಿಗೂ ಜಿಲ್ಲಾಡಳಿತದವ್ರಿಗೂ ನಮ್ಮ ಕೂಗು ಮುಟ್ತು, ಅದಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟರು, ಒಂದು ಸಫಲ ಆಯ್ತು ಹೋರಾಟ, ಇವ್ರು ಬಂದಿದ್ದು ಒಳ್ಳೇದಾಯ್ತಪ್ಪ ಅಂತ ಅನ್ನಿಸ್ಬೇಕು. ಬಂದ್ರು ಹೋದ್ರು ಅನ್ನೋ ರೀತಿಯಾಗಿ ಆಗ್ಬಾರ್ದು. ನೋಡೋಣ ಏನೇನು ಬೆಳವಣಿಗೆಗಳಾಗಬಹುದು ಅಂತ. ಸಾಂಬ್ರಾ ವಿಮಾನ ನಿಲ್ದಾಣಕ್ಕೆ ಬಂದಿಳಿದಿದ್ದಾರೆ. ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಬಿ ವೈ ವಿಜಯೇಂದ್ರ ಅವರು ಇವತ್ತಿನ ಈ ಹೋರಾಟದಲ್ಲಿ ಭಾಗಿಯಾಗ್ತಾರೆ. ಗುರ್ಲಾಪುರ ಕ್ರಾಸ್ನಲ್ಲಿ ಆರು ದಿನಗಳಿಂದ ನಡೀತಾ ಇರುವಂತಹ ಹೋರಾಟ ಇದು. ಅಹೋರಾತ್ರಿ ಧರಣಿಯನ್ನ ಮಾಡ್ತಿದ್ದಾರೆ ರೈತರು. ಕಾರಣ, ತಾವು ಬೆಳೆದಂತ ಕಬ್ಬನ್ನ ಫ್ಯಾಕ್ಟರಿಯವ್ರು ತೆಗೆದುಕೊಳ್ ತೆಗೆದುಕೊಳ್ತಾರೆ ನಿಜ, ಆದ್ರೆ ತಾವು ನಿಗದಿಪಡಿಸ್ತಾ ಇರುವಂತ ಬೆಲೆಗೆ ತೆಗೆದುಕೊಳ್ತಿಲ್ಲ. ತೆಗೆದುಕೊಂಡು ಈಗ ಕಬ್ಬು ಅರೆಯುವಂತ ಪ್ರಕ್ರಿಯೆ ಶುರುವಾದ್ರೂ ಕೂಡ ನಾವು ಕೇಳಿರುವಂತ ಪ್ರತಿ ಟನ್ಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಏನಿದೆ ಅದನ್ನ ನಿಗದಿಪಡಿಸ್ತಾ ಇಲ್ಲ ಅಂತೇಳಿ ರೈತರ ಆರೋಪ ಮಾಡ್ತಾ ಇರೋದು.
ಈಗ ಬಂತ.
ರೈತರ ಪರಿಸ್ಥಿತಿ, ರೈತರು ಇವತ್ತು ಸಂಕಷ್ಟದಲ್ಲಿದ್ದಾರೆ. ಈ ನಾಡಿನ ರೈತರು ಇವತ್ತು ಸಂಕಷ್ಟದಲ್ಲಿದ್ದಾರೆ. ಅತಿವೃಷ್ಟಿ ಸಂದರ್ಭದಲ್ಲೂ ಸಹ ನಾನು ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಪ್ರವಾಸ ಮಾಡಿದೆ. ಗುಲ್ಬರ್ಗ, ಯಾದಗಿರಿ, ರಾಯಚೂರು ಈ ಭಾಗದಲ್ಲಿ ನಮ್ಮ ವಿಪಕ್ಷ ನಾಯಕರು ಕೂಡ ಬಂದೋದ್ರು. ದುರ್ದೈವ ಅಂತ ಹೇಳಿದ್ರೆ, ಭೀಕರ ಮಳೆಯಿಂದ ತೊಂದರೆಗೀಡಾದಂಥ ರೈತರು ರಾಜ್ಯ ಸರ್ಕಾರ ಪರಿಹಾರ ಕೊಡಬೇಕು ಅಂತ ಹೇಳಿದಾಗಲೂ ಸಹ ಆ ಜಿಲ್ಲೆಗಳ ಉಸ್ತುವಾರಿ ಸಚಿವರುಗಳು ಕೂಡ ತಲೆ ಕೆಡಿಸ್ಕೊಳ್ಳಿಲ್ಲ, ಇಲಾಖೆಯ ಅಧಿಕಾರಿಗಳು ಕೂಡ ತಲೆ ಕೆಡಿಸ್ಕೊಳ್ಳಿಲ್ಲ. ಕಂದಾಯ ಸಚಿವರು, ಕೃಷಿ ಸಚಿವರು ಇವತ್ತು ಉತ್ತರ ಕರ್ನಾಟಕ ಪ್ರವಾಸ ಮಾಡಲಿಲ್ಲ, ರೈತರ ಸಂಕಷ್ಟವನ್ನು ಕೂಡ ಕೇಳಲಿಲ್ಲ.
ಈಗ ಮತ್ತೆ ರೈತರು, ಕಬ್ಬು ಬೆಳೆಗಾರರು ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಾರೆ.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶ್ರೀಧರ್, ಲೈವ್ ಅಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಶ್ರೀಧರ್, ಈಗಾಗಲೇ ರೈತರ ಹೋರಾಟ ಆರನೇ ದಿನಕ್ಕೆ ಕಾಲಿಟ್ಟಿದೆ. ಈ ಹಿಂದೆ ಕೂಡ ಕೆಲವರು ಸಚಿವ ಸಚಿವರಿರ್ಬೋದು ಅಥವಾ ಶಾಸಕರಿರ್ಬೋದು, ಸ್ಥಳೀಯ ನಾಯಕರು ಬಂದ್ ಬಂದ್ ಹೋಗ್ತಾ ಇದ್ರು. ಇವತ್ತು ವಿಜಯೇಂದ್ರ ಅವರು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ರೈತರ ಬೇಡಿಕೆಗಳೇನಿದ್ದಾವೆ ಅದನ್ನ ಈಡೇರಿಸುವಲ್ಲಿ ಸರ್ಕಾರ ಆಗ್ಲಿ ಅಥವಾ ಜಿಲ್ಲಾಡಳಿತ ಆಗ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಸ್ಪಂದಿಸುತ್ತಾ ವಿಜಯೇಂದ್ರ ಅವರ ಇವತ್ತಿನ ಪ್ಲಾನ್ ಏನಿದೆ?
ಸೌಖ್ಯ, ಬೆಳಗಾವಿ ಜಿಲ್ಲೆಯಲ್ಲಿ ರೈತರ ಹೋರಾಟ ಈಗ ಆರನೇ ದಿನಕ್ಕೆ ಕಾಲಿಟ್ಟಿದೆ ಅಂತ ಹೇಳ್ಬೋದು. ಕಬ್ಬು ಬೆಳೆಗಾರರು ತಮ್ಮ ಕಬ್ಬಿನ ದರವನ್ನು ನಿಗದಿ ಮಾಡ್ಬೇಕಂತೇಳಿ ಒಂದು ಒತ್ತಾಯಿಸಿ ಪ್ರತಿಭಟನೆ ಆರಂಭಿಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರ್ ಕ್ರಾಸ್ನಲ್ಲಿ ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸೌಖ್ಯ, ಒಟ್ಟು ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಐದುನೂರು ರೂಪಾಯಿ ದರವನ್ನು ಕೊಡಬೇಕಂತೇಳಿ ಏನು ರೈತ ಸಂಘದ ರಾಜ್ಯಾಧ್ಯಕ್ಷ ಚುನಪ್ಪ ಪೂಜಾರಿ ನೇತೃತ್ವದಲ್ಲಿ ಒಂದು ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಒಂದು ರೈತರ ಪ್ರತಿಭಟನೆಯಲ್ಲಿ ಏನು ರಾಜ್ಯ ಹೆದ್ದಾರಿಯನ್ನು ತಡೆದು ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ರೈತರ ಒಂದು ಪ್ರತಿಭಟನೆಯಲ್ಲಿ ಏನು ಬೆಳಗಾವಿ, ಬಾಗಲಕೋಟೆ ಮತ್ತು ಬಿಜಾಪುರ ಜಿಲ್ಲೆ ಮೂರು ಜಿಲ್ಲೆಯ ರೈತರು ಕೂಡ ಒಂದು ಭಾಗವಹಿಸ್ತಿರ್ತಕ್ಕಂಥದ್ದು. ಗುರ್ಲಾಪುರ ಕ್ರಾಸ್ ಅನ್ನು ಯಾಕೆ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದ್ರೆ, ಏನು ಬೆಳಗಾವಿ ಜಿಲ್ಲೆಯಲ್ಲಿ ಇಪ್ಪತ್ತೆಂಟು ಸಕ್ಕರೆ ಕಾರ್ಖಾನೆಗಳಿದ್ದಾವೆ. ಜೊತೆಗೆ ಬೆಳಗಾವಿ ಜಿಲ್ಲೆಯಲ್ಲಿ ಬೆಳೆದಂಥ ರೈತರ ಕಬ್ಬುಗಳು ಏನು ಬೆಳಗಾವಿ ಜಿಲ್ಲೆ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ಬಿಜಾಪುರ ಜಿಲ್ಲೆಗೆ ಹೋಗ್ಬೇಕಂದ್ರೆ ಇದೇ ಗುರ್ಲಾಪುರ ರಸ್ತೆ ಮಾರ್ಗವಾಗಿ, ಈ ಕ್ರಾಸ್ನಿಂದ ಮಾರ್ಗವಾಗಿ ಹಾಯ್ದು ಹೋಗ್ಬೇಕು. ಹಾಗಾಗಿ ಇದೇ ಒಂದು ಸರ್ಕಲ್ ಅನ್ನ ಏನು ಕೇಂದ್ರೀಕೃತವಾಗಿ ಇಟ್ಕೊಂಡು ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅಹೋರಾತ್ರಿ ಹೋರಾಟ ನಡೆಸ್ತಾ ಇದ್ದಾರೆ. ಈ ಒಂದು ಹೋರಾಟಕ್ಕೆ ಏನಂದ್ರೆ ಈಗ ಪ್ರಮುಖವಾಗಿ ಇವತ್ತು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಕೂಡ ಒಂದು ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ರೈತರ ಹೋರಾಟಕ್ಕೆ ಬೆಂಬಲಿಸಿ ಒಂದು ಇವತ್ತು ಪ್ರತಿಭಟನಾ ಸ್ಥಳಕ್ಕೆ ಹೋಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಹನ್ನೊಂದುವರೆಗೆ ಗುರ್ಲಾಪುರ ಕ್ರಾಸ್ಗೆ ಭೇಟಿ ಕೊಟ್ಟು ಆ ಒಂದು ರೈತರ ಬೆನ್ನಿಗೆ ಬಿಜೆಪಿ ಇಲ್ಲಿ ಏನು ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದೆ. ಜೊತೆಗೆ ಒಂದು ಅಂಶದಲ್ಲಿ ನಾವು ಗಮನಿಸಬೇಕು ಸೌಖ್ಯ, ಗುರ್ಲಾಪುರ ಕ್ರಾಸ್ನಲ್ಲಿ ನಡೀತಕ್ಕಂಥ ರೈತರ ಹೋರಾಟದ ಮೂಲಕ ರೈತರು ಒಂದು ಒತ್ತಾಯವನ್ನು ಇಟ್ಟಿದ್ದಾರೆ, ಮೂರ್ ಸಾವಿರದ ಐದುನೂರು ರೂಪಾಯಿ ದರವನ್ನು ಕೊಡಬೇಕು. ಮಹಾರಾಷ್ಟ್ರದಲ್ಲಿ ಕೂಡ ಮೂರ್ ಸಾವಿರದ ನಾಲ್ಕುನೂರು ಮೂರ್ ಸಾವಿರದ ಐದುನೂರು ರೂಪಾಯಿ ದರವನ್ನು ಕೊಡ್ತಾ ಇದ್ದಾರೆ. ಅಷ್ಟೇ ಪ್ರಮಾಣದ ದರವನ್ನು ತಾವು ಕೊಡಬೇಕು ಅನ್ನೋಂಥ ಒಂದು ಒತ್ತಾಯವನ್ನು ಇಟ್ಕೊಂಡು ರೈತರು ಪ್ರ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈಗಾಗಲೇ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅನೇಕ ಸುತ್ತಿನ ಸಭೆಗಳನ್ನು ನಡೆಸಿದ್ದಾರೆ. ಸ್ವತಃ ಪ್ರತಿಭಟನಾ ಸ್ಥಳಕ್ಕೆ ಹೋಗಿ ಒಂದು ಏನು ರೈತರ ಮನವೊಲಿಕೆ ಮಾಡುವಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಮೂರು ಸಾವಿರ ರೂಪಾಯಿ ಪ್ರತಿ ಟನ್ಗೆ ದರ ಕೊಡಲು ಕೊಡೋದಕ್ಕೆ ಏನು ಮುಂದಾಗಿರ್ತಕ್ಕಂಥ ಸಕ್ಕರೆ ಕಾರ್ಖಾನೆಗಳಿಂದ ಮೂರ್ ಸಾವಿರದ ಏಳ್ನೂರು ರೂಪಾಯಿ ದರವನ್ನು ಕೊಡೋದಕ್ಕೆ ಒಪ್ಪಿಸುವಂಥ ಕೆಲಸವನ್ನು ಜಿಲ್ಲಾಡಳಿತ ಮಾಡಿದೆ. ಆದರೂ ಕೂಡ ಮೂರ್ ಸಾವಿರದ ನಾಲ್ಕುನೂರು ಅಥವಾ ಮೂರ್ ಸಾವಿರದ ಐದುನೂರು ರೂಪಾಯಿ ದರ ಕೊಡಲೇಬೇಕು ಅನ್ನೋಂಥ ಪಟ್ಟನ್ನ ರೈತರು ಹಿಡ್ಕೊಂಡಿರ್ತಕ್ಕಂಥದ್ದು. ಬೆಳಗಾವಿ ಜಿಲ್ಲೆಯಲ್ಲಿ ಇಪ್ಪತ್ತೆಂಟು ಸಕ್ಕರೆ ಕಾರ್ಖಾನೆಗಳಿದ್ದಾವೆ. ಅದರಲ್ಲಿ ಇಪ್ಪತ್ತಾರು ಸಕ್ಕರೆ ಕಾರ್ಖಾನೆಗಳು ಈಗ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಅದರಲ್ಲೂ ಕೂಡ ಎಲ್ಲಾ ಸಕ್ಕರೆ ಕಾರ್ಖಾನೆ ಅಂದ್ರೆ ಬಹುಪಾಲು ಸಕ್ಕರೆ ಕಾರ್ಖಾನೆಗಳು ಸೌಖ್ಯ ಪ್ರಭಾವಿ ರಾಜಕೀಯ ನಾಯಕರ ಹಿಡಿತದಲ್ಲಿದೆ ಅಂತ ಹೇಳ್ಬೋದು. ಅದು ಜಾರಕಿಹೊಳಿ ಕುಟುಂಬ ಆಗಿರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಕುಟುಂಬ ಆಗಿರ್ಬೋದು, ಕತ್ತಿ ಕುಟುಂಬ ಆಗಿರ್ಬೋದು, ಲಕ್ಷ್ಮಣ್ ಸವದಿ ಆಗಿರ್ಬೋದು, ಜೊಲ್ಲೆ ಆಗಿರ್ಬೋದು, ಪ್ರಭಾಕರ್ ಕೋರೆ ಆಗಿರ್ಬೋದು, ಘಟಾನುಘಟಿ ನಾಯಕರ ಒಡೆತನದಲ್ಲಿ ಒಂದು ಸಕ್ಕರೆ ಕಾರ್ಖಾನೆ ಇದಾವೆ. ಖಾಸಗಿ ಸಕ್ಕರೆ ಕಾರ್ಖಾನೆ ಮಾಲೀಕರು ಕೂಡ ಪ್ರಭಾವಿ ನಾಯಕರಿದ್ದಾರೆ. ಜೊತೆಗೆ ಏನು ಸಹಕಾರಿ ಸಕ್ಕರೆ ಕಾರ್ಖಾನೆಯ ಹಿಡಿತವನ್ನು ಕೂಡ ಇದೇ ಪ್ರಭಾವಿ ನಾಯಕರ ಕುಟುಂಬಗಳು ತೆಗೆದುಕೊಂಡಿದ್ದಾವೆ. ಹೀಗಾಗಿ ರೈತರ ಒಂದು ಏನು ಹೋರಾಟ ದಶಕಗಳಿಂದ ಹೋರಾಟ ಮಾಡ್ಕೊತ ಬಂದು ಕೂಡ ಈ ಹೋರಾಟಕ್ಕೆ ಸ್ಪಂದನೆ ಸಿಗ್ತಾ ಇಲ್ಲ. ಯಾಕಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇದೇ ಒಂದು ರೈತರು ಕಬ್ಬು ಬೆಳೆಗಾಗಿ ಒಂದು ಹೋರಾಟ ಮಾಡ್ತಾರೆ ದರಕ್ಕಾಗಿ. ಆಗ ವಿಠಲ್ ಅರ್ಬಾವಿ ಅನ್ನುವಂಥ ರೈತ ಕೂಡ ಒಂದು ಆತ್ಮಹತ್ಯೆಗೆ ಏನು ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ಘಟನೆ ಆಗುತ್ತೆ. ತದನಂತರ ಸರ್ಕಾರ ನೂರ ಐವತ್ತು ರೂಪಾಯಿ ಬೆಂಬಲ ಬೆಲೆಯನ್ನು ಇದೇ ಸಿದ್ದರಾಮಯ್ಯ ಸರ್ಕಾರ ಘೋಷಣೆ ಮಾಡುತ್ತೆ. ಅದು ಬೆಳಗಾವಿ ಚಳಿಗಾಲ ಅಧಿವೇಶನ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಘಟನೆ. ಈ ನಿನ್ನೆ ಕೂಡ ಏನು ಗುರ್ಲಾಪುರ ಕ್ರಾಸ್ನಲ್ಲಿ ನಡೀತಕ್ಕಂಥ ಪ್ರತಿಭಟನೆ ಸಂದರ್ಭದಲ್ಲಿ ರಾಯಬಾಗ್ ತಾಲೂಕಿನ ಅಲಕ್ನೂರು ಗ್ರಾಮದ ರೈತ ಏನು ಲಕ್ಕಪ್ಪ ಇದ್ದಾನೆ, ಆತ ಕೂಡ ಒಂದು ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನ ಮಾಡಿದ ತಕ್ಷಣವೇ ಆತನನ್ನ ಏನು ಆಸ್ಪತ್ರೆಗೆ ದಾಖಲಿಸಿ ಆತನ ಚಿಕಿತ್ಸೆ ಕೊಡಲಾಗ್ತದೆ. ಜೊತೆಗೆ ಆತನ ಆರೋಗ್ಯದಲ್ಲಿ ಒಂದಿಷ್ಟು ಸ್ಥಿರತೆ ಇರ್ತಕ್ಕಂಥದ್ದು. ಹೀಗಾಗಿ ರೈತರು ತಮ್ಮ ಹಕ್ಕಿಗಾಗಿ ಹೋರಾಟ ಮಾಡ್ತಿದ್ದಾರೆ. ಯಾಕಂದ್ರೆ ಬೆಲೆ ಏರಿಕೆಯಿಂದ ರೈತರ ಏನು ಕೃಷಿ ಚಟುವಟಿಕೆ ಬೇಕಾದಂಥ ಗೊಬ್ಬರ ಆಗಿರ್ಬೋದು, ಬೀಜಗಳಾಗಿರ್ಬೋದು, ಏನು ಏನು ಖರ್ಚು ವೆಚ್ಚ ಖರ್ಚು ವೆಚ್ಚ ಹೆಚ್ಚಾಗಿದ್ದಾವೆ. ಆದರೆ ಸಕ್ಕರೆ ಕಾರ್ಖಾನೆಗಳು ಮಾತ್ರ ರೈತರಿಗೆ ಕೊಡಬೇಕಾದಂಥ ದರವನ್ನು ಕೊಡ್ತಾ ಇಲ್ಲ. ಸಕ್ಕರೆ ಕಾರ್ಖಾನೆಗಳಿಗೆ ಕೇವಲ ಕಬ್ಬು ಪೂರೈಸೋದ್ರಿಂದ ಕಬ್ಬಿನ ಜೊತೆಗೆ ಸಕ್ಕರೆ ಉತ್ಪಾದನೆ ಆಗುತ್ತೆ, ಅದರ ಜೊತೆಗೆ ಮೊಲಾಸಸ್ ಆಗಿರ್ಬೋದು, ಸ್ಪಿರಿಟ್ ಆಗಿರ್ಬೋದು, ಹೀಗಾಗಿ ನಾನಾ ಮೂಲಗಳಿಂದ ಉತ್ಪನ್ನ ಹೆಚ್ಚಾಗುತ್ತೆ. ಹಾಗಾಗಿ ಕನಿಷ್ಠವಾಗಿ ರೈತರಿಗೆ ಮೂರುವರೆ ಸಾವಿರ ರೂಪಾಯಿ ದರ ಕೊಡಲೇಬೇಕು ಅನ್ನೋ ಪಟ್ಟಣ ಈಗ ರೈತರು ಇಟ್ಕೊಂಡಿದ್ದಾರೆ. ಆ ಬೇಡಿಕೆಯನ್ನ ಈಗ ಸರ್ಕಾರಕ್ಕೂ ಕೂಡ ಮಾಡ್ತಿರ್ತಕ್ಕಂಥದ್ದು.
Okay
ಸಕ್ಕರೆ ಸಚಿವರು ಬರಬೇಕು, ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಬರಬೇಕು, ಬಂದು ರೈತರ ಬೇಡಿಕೆಗೆ ಸ್ಪಂದಿಸಬೇಕು ಅನ್ನೋಂಥ ಒಂದು ಬೇಡಿಕೆ ಇಟ್ಟಿದ್ದಾರೆ. ಆದರೆ ಕಾಂಗ್ರೆಸ್ ಮತ್ತು ಬಿಜೆಪಿ ನಾಯಕರು ಈಗಾಗಲೇ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ಕೊಟ್ಟು ಬೆಂಬಲ ವ್ಯಕ್ತಪಡಿಸುವಂತ ಕೆಲಸವನ್ನು ಮಾಡಿದ್ದಾರೆ ಹೊರತಾಗಿ, ಆದ್ರೆ ಎಲ್ಲಿ ಕೂಡ ಒಂದು ಜಿಲ್ಲಾಡಳಿತ ಮೇಲೆ ಇನ್ನಷ್ಟು ಒತ್ತಡ ಹಾಕಿ ರೈತರ ಡಿಮಾಂಡ್ ಅನ್ನ ಫುಲ್ಫಿಲ್ ಮಾಡುವಂತ ಕೆಲಸವನ್ನು ಆಗ್ತಾ ಇಲ್ಲ. ಇದರ ಜೊತೆಗೆ ಒಂದು ಅಂಶ, ಇವತ್ತು ವಿಜಯೇಂದ್ರ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸುವ ಮೂಲಕ ರಾಜ್ಯ ಸರ್ಕಾರದ ವಿರುದ್ಧ ಒಂದು ವಾಗ್ದಾಳಿ ನಡೆಸೋದಕ್ಕೆ ಮುಂದಾಗಿದ್ದಾರೆ. ಯಾಕಂದ್ರೆ ರೈತರ ಹೋರಾಟ ನಡೆಸ್ತಾ ಇದ್ರು ಕೂಡ ಏನು ಸರ್ಕಾರ ಸ್ಪಂದಿಸ್ತಾ ಇಲ್ಲ.
okay
ಈಗಾಗಲೇ ಅತಿವೃಷ್ಟಿಯಿಂದ ಸಾಕಷ್ಟು ಹಾನಿಯಾದ್ರೂ ಕೂಡ ಸರ್ಕಾರ ಯಾವುದೇ ಪರಿಹಾರ ಕೊಡ್ತಿಲ್ಲ ಅಂತ ಆರೋಪವನ್ನು ಕೂಡ ಈಗ ವಿಜಯೇಂದ್ರ ಅವರು ಬೆಳಗಾವಿ ಏರ್ಪೋರ್ಟ್ ನಲ್ಲಿ ಮಾತನಾಡುವಂತ ಸಂದರ್ಭದಲ್ಲಿ ಹೇಳಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಈಗ ರೈತ ಹೋರಾಟಕ್ಕೆ ಬಿಜೆಪಿ ಬೆಂಬಲ ಬಂದು ಸಿಕ್ಕಿರ್ತಕ್ಕಂಥದ್ದು. ಆ ಈಗ ಏನಂದ್ರೆ ರೈತರ ಹೋರಾಟದ ಏನು ಡಿಮಾಂಡ್ ಇದೆ, ಡಿಮಾಂಡ್ ಅನ್ನ ಸಕ್ಕರೆ ಕಾರ್ಖಾನೆ ಒಪ್ಪಿಕೊಳ್ಳುತ್ತಾ ಅಥವಾ ಸಕ್ಕರೆ ಕಾರ್ಖಾನೆ ಲಾಬಿಗೆ ಸರ್ಕಾರ ಮಣಿಯುತ್ತಾ ಅನ್ನೋಂಥ ಕೂಡ ಈಗ ಸಾಕಷ್ಟು ಪ್ರಶ್ನೆ ಇರ್ತಕ್ಕಂಥದ್ದು. ಆ ಸೌಖ್ಯ.
okay thank you Sridhar ಡೀಟೇಲ್ಸ್ಗೆ.
ಇಲ್ಲ, ಫ್ಯಾಕ್ಟ್ರಿ ಮಾಲಕರ ಬಿಲ್ ಘೋಷಣೆ ಮಾಡಬೇಕು, ಫ್ಯಾಕ್ಟ್ರಿ ಚಾಲೂ ಮಾಡಬೇಕು.
ಫ್ಯಾಕ್ಟ್ರಿ
ಫ್ಯಾಕ್ಟ್ರಿ ಚಾಲೂ ಮಾಡ್ಲಿಕ್ಕೆ ನಾವು ಅವಕಾಶ ಕೊಡ್ಲಿಲ್ಲ ಅಂದ್ರೆ ನಮ್ಮ ಮ್ಯಾಗ ನಿರ್ಧಾರ ಅದ, ಯಾವುದೇ ಫ್ಯಾಕ್ಟ್ರಿ ಮಾಲಕನ ಮ್ಯಾಗಿಲ್ಲ, ನಮ್ಮ ಮ್ಯಾಗ ನಿರ್ಧಾರ ಅದ. ಇದು ಚಾಲೂ ಮಾಡ್ಲಿಕ್ಕೆ ಕೊಡೋದಿಲ್ಲ.
ಒಟ್ಟು ನೀವು ಫ್ಯಾಕ್ಟ್ರಿ ಚಾಲೂ ಮಾಡಕ್ಕೆ ಕೊಡಂಗಿಲ್ಲ.
ಮೂರ್ ಸಾವಿರದ ಐದ್ನೂರು ರೂಪಾಯಿ ಘೋಷಣೆ ಮಾಡಿದ್ರೆ ಮಾತ್ರ ಎಲ್ಲ ಫ್ಯಾಕ್ಟ್ರಿ ಚಾಲೂ, ಇಲ್ಲಾಂದ್ರೆ ಕರ್ನಾಟಕ ಕಬ್ಬೆಲ್ಲ ಮಹಾರಾಷ್ಟ್ರಕ್ಕೆ ಹೋಗ್ಲಿ, ಕರ್ನಾಟಕ ಫ್ಯಾಕ್ಟ್ರಿ ಅವ್ರು ನುಕ್ಸಾನ್ ಮಾಡ್ಕೊಂಡು ಆರಾಮ್ ಮನ್ಯಾಗಿರ್ಬೋದು.
ಇಲ್ಲಿ ರೈತರು ರೆಡಿ ಅದಾರ
ಅವ್ರು ಒಯ್ಯಕತ್ತಾರ ಈಗ ಮೂರ್ ಸಾವಿರದ ಐದ್ನೂರು.
ರೈತರು ಸಂಪೂರ್ಣ ರೆಡಿ ಅದಾರ ಸರ್.
ಕಳ್ಸಕ್ ಮಾಲ್.
ಮಹಾರಾಷ್ಟ್ರದಾಗ ಎಷ್ಟು ಕೊಡತ್ತಾರ?
ಮೂರ್ ಸಾವಿರದ ನಾಲ್ಕುನೂರ ಹತ್ತು ರೂಪಾಯಿ ಒಬ್ರು ಕೊಡ್ಲಿಕ್ಕತ್ತಾರ ಹಮೀದ್ವಾಡಿಯವರು, ಇನ್ನೊಬ್ರು ಜವಾರಿ ಫ್ಯಾಕ್ಟ್ರಿ ಮೂರ್ ಸಾವಿರದ ಐದುನೂರ ಐವತ್ತು ಕೊಡ್ಲಿಕ್ಕತ್ತಾರ. ಇವರು ಕೂಡ ಮೂರ್ ಸಾವಿರದ ಐದ್ ಐದ್ನೂರು ಕೊಟ್ರಂತಂದ್ರೆ ಈಗ ಸದ್ಯ ಫ್ಯಾಕ್ಟ್ರಿ ಚಾಲೂ ಮಾಡ್ಲಿ ನಾವು ಹೋರಾಟ ಹಿಂದೆ ತಕೊಳ್ತೀವಿ.
ನಿಮ್
ದಾಲ್ಮಿಯಾದವ್ರು ಮೂರ್ ಸಾವಿರದ ಆರ್ನೂರು ಕೊಡತ್ತಾರ.
ಅವ್ರು ಭಿಕ್ಷೆ ಕೊಟ್ಟಂಗ ಐವತ್ತು ನೂರು ಮಾತಾಡ್ಲಿಕ್ಕತ್ತಾರ, ಅದನ್ನ ನಾವು ಒಪ್ಕೊಳ್ಳಂಗಿಲ್ಲ. ಮೂರ್ ಸಾವಿರದ ಐದ್ನೂರು ಕನಿಷ್ಠ ಕೊಡ್ಲೇಬೇಕು.
ಕೊಟ್ಟರೆ ನಾವು ಹೋರಾಟ ಹಿಂದೆ ತಗೊಳ್ತೀವಿ, ಇಲ್ಲಾಂದ್ರೆ ಈ ಹೋರಾಟ ಹಿಂದೆ ತೆಗಿಲಿಕ್ಕೆ ಆಸ್ಪದನ ಇಲ್ಲ.
ಈಗ ರಾಷ್ಟ್ರದ.
ಕಬ್ಬಿನ ಬೆಲೆ ನಿಗದಿ ಆಗಬೇಕು. ಏನ ಈಗಾಗಲೇ ಮಹಾರಾಷ್ಟ್ರದವ್ರು ಮೂರು ಸಾವಿರದ ಐದುನೂರು ರೂಪಾಯಿ, ಕರ್ನಾಟಕದಾಗ ನೂರು ಕಿಲೋಮೀಟರ್ ಬಂದು ಕಬ್ಬನ್ನು ಒಯ್ಯತ್ತಾರು. ಅದ ರೀತಿ ಒಳಗ ನೀವು ಇಪ್ಪತ್ತೈದು ಕಿಲೋಮೀಟರ್ ಇಪ್ಪತ್ತು ಕಿಲೋಮೀಟರ್ ಕಬ್ಬು ಹೋದ ಮೂರು ಸಾವಿರದ ಐದುನೂರು ರೂಪಾಯಿ ಕೊಟ್ಟ ಚಾಲೂ ಮಾಡ್ಬೇಕಂತೇಳಿ ಈಗಾಗಲೇ ಕಾರ್ಖಾನೆಗೆ ಒತ್ತಾಯ ಮಾಡಿದ್ದೀವಿ. ಜಿಲ್ಲಾ ಉಸ್ತುವಾರಿ.